Ashish K Patil, Trust and Excellence.
ವೀಕ್ಷಕರೇ ಎಲ್ಲರಿಗೂ ನಮಸ್ಕಾರ. ಆಶೀಶ್ ಕೆ ಪಾಟೀಲ್ ಚಾನಲ್ಗೆ ತಮಗೆಲ್ಲ ಸ್ವಾಗತ. ನಾನು ಆಶೀಶ್ ಪಾಟೀಲ್. I hope ತಾವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ತಿಳ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಈಗ ಇವತ್ತಿನ ಒಂದು ವಿಡಿಯೋದ ವಿಷಯ ಏನಪ್ಪ ಅಂದರೆ, ಚನ್ನಪಟ್ಟಣ ತೀವ್ರ ಕುತೂಹಲವನ್ನು ಕೆರಳಿಸಿರ್ತಕ್ಕಂಥ ಈ ಒಂದು ಚನ್ನಪಟ್ಟಣ ಉಪಚುನಾವಣೆ. ಈ ಒಂದು ಉಪಚುನಾವಣೆಯಲ್ಲಿ ಮೈತ್ರಿ ಪಕ್ಷಗಳ ಅಭ್ಯರ್ಥಿಯ ಗೊಂದಲಕ್ಕೆ ಸ್ವತಃ CP Yogeshwar ಅವರು ತೆರೆ ಎಳತಕ್ಕಂಥ ಒಂದು ಕೆಲಸಕ್ಕೆ ಕೈ ಹಾಕಿದ್ದಾರೆ ಅಂತಲೇ ಹೇಳ್ಬೋದು. ಈ ಒಂದು ಕ್ಷೇತ್ರದಲ್ಲಿ ಬಹಳ ಒಂದು ರಣಕಣವಾಗಿ ಏನು ಮಾರ್ಪಟ್ಟಿದೆ ಈ ಒಂದು ಕ್ಷೇತ್ರ, ಯಾಕೆ ಇಷ್ಟು ತೀವ್ರ ಕುತೂಹಲ ಕೆರಳಿಸ್ತಾ ಇದೆ ಈ ಒಂದು ಕ್ಷೇತ್ರಪ್ಪ ಅಂದರೆ, ತಮಗೆಲ್ಲ ಗುರ್ತಿರೋ ಹಾಗೆ ಇಲ್ಲಿ ಅಭ್ಯರ್ಥಿ ಯಾರೇ ಆದರೂ ಕೂಡ HDK versus DK Shivakumar ಅವರ ಮಧ್ಯೆ ನಡೀತಿರ್ತಕ್ಕಂಥ ಈ ಒಂದು ಚುನಾವಣೆಯೇ ಅಂತ ಹೇಳ್ಬೋದು. ಇಲ್ಲಿ ಇಬ್ಬರೂ ಕೂಡ ಬಹಳ ಜಿದ್ದ ಜಿದ್ದಿಗೆ ಬಿದ್ದು ಈ ಒಂದು ಕ್ಷೇತ್ರವನ್ನು ಹೇಗಾದರೂ ಮಾಡಿ ವಶಪಡಿಸ್ಕೋಬೇಕು. ಈಗಾಗಲೇ ಈ ಒಂದು JDSನ ಭದ್ರಕೋಟೆಯಾಗಿರ್ತಕ್ಕಂಥ ಈ ಒಂದು ಕ್ಷೇತ್ರ ಕೈವಶಪಡಿಸ್ಕೋಬೇಕಂತ ನಮ್ಮ ಉಪಮುಖ್ಯಮಂತ್ರಿ ಆಗಿರ್ತಕ್ಕಂಥ DK Shivakumar ಅವರು ಕೈ ಹಾಕಿದ್ದು ಈ ಒಂದು ಕ್ಷೇತ್ರ ಇಷ್ಟು ರಣಕಣವಾಗಿ ಮಾರ್ಪಟ್ಟಿದೆ. ವೀಕ್ಷಕರೇ, ಈ ಒಂದು ಕ್ಷೇತ್ರದಲ್ಲಿ ಮೈತ್ರಿ ಪಕ್ಷದ ಅಭ್ಯರ್ಥಿ ಯಾರಾಗಬೇಕು? ಮೈತ್ರಿ ಪಕ್ಷದಲ್ಲಿ ಅಭ್ಯರ್ಥಿಗಳು ಕೊರತೆ ಏನಿಲ್ಲ, ಬಹಳಷ್ಟು ಜನ ಇದ್ದಾರೆ. ಆದರೆ ಇಲ್ಲಿ CP Yogeshwar ಅವರು ತಮ್ಮದೇ ಆದಂಥ ಒಂದು ಹಿಡಿತವನ್ನು ಹೊಂದಿರತಕ್ಕಂಥ, ತಮ್ಮದೇ ಆದ ಒಂದು ಸ್ವಾಭಿಮಾನಿ ಬಳಗ, ಒಂದು ಅಭಿಮಾನಿಗಳ ಬಳಗ ಹೊಂದಿರತಕ್ಕಂಥ, ಈ ಕ್ಷೇತ್ರದ ನಾಡಿ ಮಿಡಿತವನ್ನು ಅರಿತಿರ್ತಕ್ಕಂಥ ಇಲ್ಲಿ ಪ್ರಬಲ ಆಕಾಂಕ್ಷಿ ಏನಾಗಿದ್ದರು ಏನು CP Yogeshwar ಅವರು ಮೈತ್ರಿ ಪಕ್ಷದ ಅಭ್ಯರ್ಥಿ ನಾನೇ ಆಗ್ತೀನಿ ಅಂತ ಹೇಳ್ತಾ ಇದ್ರು. ಅವರು ಒಂದು ಮಹತ್ವದ ನಿರ್ಧಾರಕ್ಕೆ ಬಂದಿದ್ದು, ಅವರ ನಿರ್ಧಾರ ಏನು ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳ್ಕೊಳ್ಳೋಣ ವೀಕ್ಷಕರೇ. ಅಲ್ಲಿವರೆಗೂ ಏನಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಕೂಡ ಒತ್ತೋದನ್ನು ಮರಿಬೇಡಿ. ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿರ್ತಕ್ಕಂಥ ಎಲ್ಲ ಸಬ್ಸ್ಕ್ರೈಬರ್ಗಳಿಗೆ ತುಂಬ ಹೃದಯದ ವಂದನೆಗಳು. ಬನ್ನಿ ವೀಕ್ಷಕರೇ, ಒಂದು 4-5 ನಿಮಿಷದ ವಿಡಿಯೋ ಆಗುತ್ತೆ. CP Yogeshwar ಅವರು ಯಾವ ಒಂದು ಮಹತ್ವದ ನಿರ್ಧಾರಕ್ಕೆ ಬಂದಿದ್ದು ಈ ಎಲ್ಲ ಗೊಂದಲಗಳಿಗೆ ತೆರೆಯನ್ನು ಎಳೆದಿದ್ದಾರೆ ಅನ್ನೋದನ್ನು ನೋಡೋಣ ಬನ್ನಿ ವೀಕ್ಷಕರೇ.
Ashish K Patil, Trust and Excellence.
ವೀಕ್ಷಕರೇ, ತಮಗೆಲ್ಲ ಗುರ್ತಿರೋ ಹಾಗೆ ಈ ಒಂದು ಚನ್ನಪಟ್ಟಣ ಉಪಚುನಾವಣೆ ತೀವ್ರ ಕುತೂಹಲ ಕೆರಳಿಸಿರ್ತಕ್ಕಂಥದ್ದು ಒಂದು ಕ್ಷೇತ್ರ ಆಗಿದೆ. ಈ ಒಂದು ವಿಧಾನಸಭೆ ಕ್ಷೇತ್ರದಲ್ಲಿ ಟಿಕೆಟ್ಗಾಗಿ ಗೊಂದಲಗಳು ಬಹಳ ಇದ್ದವು ಮೈತ್ರಿ ಪಕ್ಷದಲ್ಲಿ. ಈ CN Manjunath ಅವರ ಪತ್ನಿ ಅನಸೂಯ ಮೇಡಮ್ ಅವರು ನಿಲ್ತಾರೆ, ಮತ್ತು ಈ ಒಂದು ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ನಿಖಿಲ್ ಕುಮಾರಸ್ವಾಮಿ ಅವರಾಗ್ತಾರೆ ಮತ್ತು ಅನಿತಾ ಕುಮಾರಸ್ವಾಮಿ ಅವರಾಗ್ತಾರೆ. ಇನ್ನು ಆದರೆ ಇಲ್ಲಿ ಬಹಳಷ್ಟು ಪ್ರಬಲ ಆಕಾಂಕ್ಷಿ BJP ಪಕ್ಷದ ಅಭ್ಯರ್ಥಿಯಾಗಿ ನನಗೇ ಟಿಕೆಟ್ ಸಿಗಬೇಕು ಅಂತ ಬಹಳಷ್ಟು ಲಾಬಿಯನ್ನು ಮಾಡಿರ್ತಕ್ಕಂಥವ್ರು CP Yogeshwar ಅವರು. CP Yogeshwar ಅವರಿಗೆ ಅಷ್ಟು ಲಘುವಾಗಿ ಈ ಒಂದು ಕ್ಷೇತ್ರದಲ್ಲಿ ಪರಿಗಣಿಸುವ ಹಾಗಿಲ್ಲ. ಅದಕ್ಕಾಗಿ ಹೈಕಮಾಂಡ್ನವರು ಬಹಳ ಒಂದು ಜಾಣ ನಡೆಯನ್ನಿಟ್ಟು ಅವರಿಗೂ ಕೂಡ ಎಲ್ಲಾದರೂ ಏನಾದರೂ ಬಂಡಾಯ ಎದ್ರೆ, CP Yogeshwar ಅವರು ಬಂಡಾಯ ಎದ್ರೆ ಇದರ ಲಾಭವನ್ನು ಕಾಂಗ್ರೆಸ್ ಪಡೆಯುತ್ತೆ ಅನ್ನೋ ಕಾರಣಕ್ಕಾಗಿ ಇಷ್ಟು ದಿವಸ CP Yogeshwar ಅವರಿಗೆ ಬಹಳ ಒಂದು ಮೀಟಿಂಗ್ಗಳ ಮೇಲೆ ಮೀಟಿಂಗು ಮತ್ತು ಡೆಲ್ಲಿಗೆ ಬುಲಾವು ಮತ್ತು ಇದರ ಮಧ್ಯೆ CP Yogeshwar ಅವರು ಸ್ವಾಭಿಮಾನಿ ಸಮಾವೇಶವಂತ ಏರ್ಪಡಿಸಿದರು. ಆ ಸಮಾವೇಶಕ್ಕೂ ಕೂಡ ಈ ಹೈಕಮಾಂಡ್ನವರು ಬ್ರೇಕ್ ಹಾಕಿ ದಿಲ್ಲಿಗೆ ಬರುವಂಥ ಬುಲಾವನ್ನು ಕೊಟ್ಟಿದ್ದರು. ದಿಲ್ಲಿಗೆ ಬಂದ ಮೇಲೆ ಅವರಿಗೆ ಈ ಒಂದು ಕ್ಷೇತ್ರ ಯಾಕೆ JDSಗೆ ಬಿಟ್ಟು ಕೊಡಬೇಕು ಅನ್ನೋದನ್ನು ಬಹಳ ಸ್ಪಷ್ಟವಾಗಿ ಕರೆಕ್ಟಾಗಿ ಮನವರಿಕೆ ಮಾಡಿಕೊಟ್ಟಿರ್ತಕ್ಕಂಥ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಆದರೂ ಕೂಡ ಮತ್ತೆ ಬಂದು ಮತ್ತೆ ಡೆಲ್ಲಿಯಿಂದ ಬಂದ ಮೇಲೆ ಮತ್ತೆ CP Yogeshwar ಅವರು ಈ ಒಂದು ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ನಾನೇ ಕಣಕ್ಕಿಳಿತೀನಿ, ಅಲ್ಲಿ ಟಿಕೆಟ್ ಸಿಗಲಿಲ್ಲ ಅಂದರೆ ನಾನು ಸ್ವತಂತ್ರವಾಗಿ ಸ್ಪರ್ಧಿಸಬೇಕು, ಇಲ್ಲ ಬೇರೆ ಪಕ್ಷಕ್ಕೆ ಹೋಗಬೇಕು ಅನ್ನೋದು ಮುಂದೆ ನಿರ್ಧಾರ ಮಾಡ್ತೀನಂತ ಮತ್ತೆ ಹೇಳಿದರು. ಹೀಗೆ ಹೇಳ್ತಾ ಹೇಳ್ತಾ ಇಷ್ಟು ದಿವಸ ದೂಡ್ತಾ ದೂಡ್ತಾ ಈಗ ಮೊನ್ನೆ ಒಂದು ಆಗಿರ್ತಕ್ಕಂಥ ಮೀಟಿಂಗ್ನಲ್ಲಿ ಮಹತ್ವದ ಒಂದು ನಿರ್ಧಾರ, ಇಲ್ಲಿ BJP ಹೈಕಮಾಂಡ್ನವರು ಈ ಒಂದು CP Yogeshwar ಅವರಿಗೆ ಮನವರಿಕೆ ಮಾಡುವಲ್ಲಿ ಸಫಲ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಅಲ್ಲಿನ ಒಂದು ಮೂಲಗಳ ಪ್ರಕಾರ ಇಲ್ಲಿ ಹೈಕಮಾಂಡ್ನವರು ಸಫಲ ಆಗಿದ್ದಾರೆ ಅನ್ನೋದು ಒಂದು ಸುದ್ದಿಗಳು ಬರ್ತಾ ಇದ್ದಾವೆ. CP Yogeshwar ಅವರಿಗೆ ಏನು ಮನವರಿಕೆ ಮಾಡಿಕೊಟ್ರು ಇವರು BJP ಹೈಕಮಾಂಡ್ನವರು ಅನ್ನೋದಾದರೆ, ಇಲ್ಲಿ ಆ ಒಂದು ಕ್ಷೇತ್ರವನ್ನು ಯಾಕೆ JDSಗೆ ಬಿಟ್ಟುಕೊಡ್ಬೇಕು, ಅಲ್ಲಿ ಏನು ಮಹತ್ವದ ಒಂದು ಈ ಮೈತ್ರಿ ಮುರಿದು ಬೀಳ್ತಕ್ಕಂಥ ಒಂದು ಲಕ್ಷಣಗಳ ಕಾಣಿಸ್ತಾ ಇದ್ದಾವೆ, ಅದಕ್ಕಾಗಿ ಒಂದು JDSಗೆ ಈ ಒಂದು ಕ್ಷೇತ್ರವನ್ನು ಬಿಟ್ಟುಕೊಡಬೇಕು. ಕೇವಲ ಈ ಒಂದು ಕ್ಷೇತ್ರದಿಂದ ಮುಂದೆ ಬರ್ತಕ್ಕಂಥ ಸಾರ್ವತ್ರಿಕ ಚುನಾವಣೆ 2028ರಲ್ಲಿ ಏನು ಸಾರ್ವತ್ರಿಕ ಚುನಾವಣೆಗಳಿದ್ದಾವೆ ಅದರ ಮೇಲೆಲ್ಲ ಈ ಪ್ರಭಾವ ಬೀಳುತ್ತೆ. ಅದಕ್ಕಾಗಿ ಈ ಒಂದು ಕ್ಷೇತ್ರ JDSಗೆ ಬಿಟ್ಟುಕೊಡಬೇಕು. ಹೆಂಗಾದರೂ ತಾವು ಒಂದು ವಿಧಾನ ಪರಿಷತ್ನ ಸದಸ್ಯರಾಗಿದ್ರಿ, ಇನ್ನು 4 ವರ್ಷ ಅವಧಿ ಇದೆ. ಅದಕ್ಕಾಗಿ ತಮಗೆ ಮೊದಲು ಈ ಒಂದು BJP ಪಕ್ಷ ತಾವು ಸೋತರೂ ಕೂಡ ತಮಗೆ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿತ್ತು. ಅದಕ್ಕಾಗಿ ಇನ್ನೂ ಮುಂದೆ ಕೂಡ ತಮಗೆ ಬಹಳ ಈ ಒಂದು ಪಕ್ಷದಲ್ಲಿ ಬಹಳ ಉನ್ನತ ಸ್ಥಾನಗಳು ಲಭಿಸತಕ್ಕಂಥ ಎಲ್ಲ ಲಕ್ಷಣಗಳಿದ್ದಾವೆ. ಅದಕ್ಕಾಗಿ ತಾವು ಯಾವುದೇ ಒಂದು ಆತುರದ ನಿರ್ಧಾರವನ್ನು ಮಾಡಬೇಡಿ. ಅದಕ್ಕಾಗಿ ಈ ಒಂದು ಆತುರದ ಒಂದು ನಿರ್ಧಾರದಿಂದ ತಮಗೆ ಬಹಳಷ್ಟು ಹಿನ್ನಡೆ ಆಗುವಂಥ ಎಲ್ಲ ಒಂದು ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ತಾವು ಯಾವುದೇ ಒಂದು ಸ್ವತಂತ್ರ ಅಭ್ಯರ್ಥಿಯಾಗಿ ಸ್ಪರ್ಧಿಸಿದರೂ ಕೂಡ ಇಲ್ಲಿ ಈ ಒಂದು ಲಾಭವನ್ನು ಕಾಂಗ್ರೆಸ್ಗೆ ಮಾಡಿಕೊಟ್ಟಂತಾಗುತ್ತೆ. ಅದೇ ರೀತಿಯಾಗಿ ತಾವು ಕಾಂಗ್ರೆಸ್ ಪಕ್ಷಕ್ಕೆ ಹೋದರೂ ಕೂಡ ಇಲ್ಲಿ ಒಂದು JDS ಭದ್ರಕೋಟೆ ಆಗಿರೋದ್ರಿಂದ ಅಲ್ಲಿ ಕಾಂಗ್ರೆಸ್ ಏನು ಅಷ್ಟನ್ನು ಒಂದು ಏನು ಪ್ರಭಾವವನ್ನು ಹೊಂದಿರತಕ್ಕಂಥ ಪಕ್ಷ ಇಲ್ಲ ಅಲ್ಲಿ ಚನ್ನಪಟ್ಟಣದಲ್ಲಿ. ಈ ಕಳೆದ ಬಾರಿ ಒಂದು 15,000 ರಿಂದ 16,000 ಮತಗಳನ್ನು ಪಡೆದಿರ್ತಕ್ಕಂಥ ಈ ಒಂದು ಕಾಂಗ್ರೆಸ್ ಪಕ್ಷಕ್ಕೆ ತಾವೇನಾದರೂ ಅಲ್ಲಿ ಹೋದ್ರಂದರೆ ಇಲ್ಲಿ ಕಾಂಗ್ರೆಸ್ ಪಕ್ಷ ಅದರ ಒಂದು ಲಾಭವನ್ನು ಪಡಿಲಿಕ್ಕೆ ಕಾಯ್ತಾ ಇದೆ. ಅದಕ್ಕಾಗಿ ತಾವು ಈ ಒಂದು ಏನು ಯಾರೇ ಒಂದು ಅಭ್ಯರ್ಥಿಯಾದರೂ ಅವರಿಗೆ ಒಂದು ತಮ್ಮ ಸಂಪೂರ್ಣ ಬೆಂಬಲವನ್ನು ಕೊಡಬೇಕು ಅನ್ನೋ ಒಂದು ಮನವರಿಕೆ ಮಾಡಿಕೊಟ್ಟಿರ್ತಕ್ಕಂಥ ಲಕ್ಷಣಗಳು ಪೂರ್ತಿಯಾಗಿ ಕಾಣಿಸ್ತಾ ಇದ್ದಾವೆ ವೀಕ್ಷಕರೇ. ಯಾಕಂದರೆ ಈಗ ಮೊನ್ನೆ ಆದಂಥ ಒಂದು ಮೀಟಿಂಗ್ನಲ್ಲಿ, ಮೊನ್ನೆ ಏನು ಮೀಟಿಂಗ್ ಆಯಿತು, ನಿನ್ನೆ ಒಂದು ಡೆಲ್ಲಿಯಿಂದ ಬಂದ ತಕ್ಷಣ ಪತ್ರಕರ್ತರು ಕೇಳಿರ್ತಕ್ಕಂಥ ಒಂದು ಪ್ರಶ್ನೆಗಳಿಗೆ ಉತ್ತರಿಸುವ ಒಂದು ಧಾಟಿ ನೋಡಿದರೆ, ಯಾರು CP Yogeshwar ಅವರು ಏನು ಉತ್ತರವನ್ನು ಕೊಟ್ಟಿದ್ದಾರೆ ಆ ಒಂದು ಧಾಟಿ ನೋಡಿದರೆ ಅವರು ಚುನಾವಣೆ ಕಣದಿಂದ ಹಿಂದೆ ಸರಿದಂಥ ಒಂದು ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಏನಂದರೆ ಇಲ್ಲಿ ಪಕ್ಷದ ನಿರ್ಧಾರಕ್ಕೆ ನಾನು ಬದ್ಧನಾಗಿದ್ದೇನೆ, ಹೈಕಮಾಂಡ್ನವರು ಏನು ಹೇಳಿದ್ರು ಕೂಡ ಅದಕ್ಕೆ ನಾನು ಒಪ್ಪಿಗೆಯನ್ನು ಸೂಚಿಸಿದ್ದೇನೆ. ಇಲ್ಲಿ ಈ ಒಂದು ಕ್ಷೇತ್ರ JDSಗೆ ಬಿಟ್ಟು ಕೊಡುವಂಥ ಒಂದು ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಹೈಕಮಾಂಡ್ನವರು ತೀರ್ಮಾನ ಮಾಡಿರೋಹಾಗಿದೆ. ಅದಕ್ಕಾಗಿ JDS ನಿಂತ ಯಾರೇ ನಿಂತರೂ ಕೂಡ ನಾನು ಅವರಿಗೆ ಸಂಪೂರ್ಣ ಬೆಂಬಲವನ್ನು ಕೊಡುತ್ತೇನೆ, ಅವರ ಪರವಾಗಿ ಚುನಾವಣೆಯಲ್ಲಿ ಕೆಲಸವನ್ನು ಮಾಡುತ್ತೇನೆ ಅನ್ನೋ ಒಂದು ಹೇಳಿಕೆಯನ್ನು ಕೊಟ್ಟಿರೋದ್ರಿಂದ ಈಗ ಅವರು ಒಂದು ಚುನಾವಣೆಯಿಂದ ಹಿಂದೆ ಸರಿದಂತೆ ಕಾಣಿಸ್ತಾ ಇದೆ. ಈ ಒಂದು ಕ್ಷೇತ್ರಕ್ಕೆ ಇಲ್ಲಿ JDS ನಿಂತ ಪಕ್ಷ JDS ಪಕ್ಷದಿಂದ ಅಭ್ಯರ್ಥಿ ಕಣ ಕಳೆಯೋದು ನಿಶ್ಚಿತ ಆಗಿದೆ. ಈಗ JDS ಪಕ್ಷದಿಂದ ಯಾರು ಕಣಿ ಕಳೀತಾರೆ ಅನ್ನೋದು ಕುಮಾರಸ್ವಾಮಿ ಅವರು ಮುಂದೆ ನಿರ್ಧಾರವನ್ನು ಪ್ರಕಟಿಸಬೇಕಾಗುತ್ತೆ. ಇದೇ ಅವರು ಒಂದು ಸೂಚನೆಯನ್ನು ಕೂಡ ಕೊಟ್ಟಿದ್ದಾರೆ. JDS ಪಕ್ಷದಿಂದ ಅಭ್ಯರ್ಥಿಗಳು ಇಳಿಸಿದ್ರು ಬಹಳ ಬೇಗ ಇಳಿಸ್ಬೇಕು, ಯಾಕಂದರೆ ಈಗ ಅತ್ಯಂತ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದ್ದಾರೆ ಕಾಂಗ್ರೆಸ್ನವರು. DK Shivakumar ಅವರು ಸುಮ್ಮನೆ ಕೂಡುವಂಥ ವ್ಯಕ್ತಿ ಅಲ್ಲ, ಅದಕ್ಕಾಗಿ ಹಳ್ಳಿ ಹಳ್ಳಿಗೂ ಕಾಂಗ್ರೆಸ್ನವರು ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಮೈತ್ರಿ ಪಕ್ಷದ ಅಭ್ಯರ್ಥಿಯಾಗಿ ಬೇಗ ಒಂದು ಫೈನಲ್ ಅಧಿಕೃತವಾದ ಒಂದು ಘೋಷಣೆಯನ್ನು ಮಾಡಬೇಕು, ಆಮೇಲೆ ನಾವು ಚುನಾವಣೆ ಕಣಕ್ಕೆ ಇಳಿಬೇಕು ಅನ್ನೋ ಒಂದು ಸಂದೇಶವನ್ನು ಕೂಡ CP Yogeshwar ಅವರು ಕೊಟ್ಟಿದ್ದಾರೆ. ಅದಕ್ಕಾಗಿ ಈಗ ಒಂದು 2-3 ದಿವಸದಲ್ಲಿಯೇ JDS ಪಕ್ಷದ ಅಭ್ಯರ್ಥಿಯಾಗಿ ಯಾರು ಫೈನಲೈಸ್ ಆಗ್ತಾರೆ ಅನ್ನೋದನ್ನು ಕಾದು ನೋಡಬೇಕು ವೀಕ್ಷಕರೇ. ಈ ಒಂದು ಗೊಂದಲವನ್ನು, ಏನು ಮೈತ್ರಿ ಪಕ್ಷದಲ್ಲಿ ಟಿಕೆಟ್ನ ಗೊಂದಲ ಇತ್ತು, ಈ ಗೊಂದಲದ ಒಂದು ಲಾಭವನ್ನು ಪಡಿಬೇಕಂತ ಕಾಂಗ್ರೆಸ್ನವರು ಕಾಯ್ತಾ ಇದ್ರು. ಅವರಿಗೂ ಕೂಡ ಒಂದು ಬಹಳ ದೊಡ್ಡ ಶಾಕನ್ನು ಕೊಟ್ಟಿದ್ದಾರೆ CP Yogeshwar ಅವರು. ಈ ಗೊಂದಲದ ನಡುವೆ ಏನಾದರೂ CP Yogeshwar ಅವರು ಬಂಡಾಯ ಎದ್ದು ಕಾಂಗ್ರೆಸ್ಗೆ ಬಂದರೆ ಅವರನ್ನು ಕಾಂಗ್ರೆಸ್ ಅಭ್ಯರ್ಥಿ ಮಾಡಬೇಕಂತ ಕಾಂಗ್ರೆಸ್ದವ್ರು ಕಾಯ್ತಾ ಇದ್ರು. ಈಗ ಅವರಿಗೂ ಕೂಡ ಒಂದು ದೊಡ್ಡ ಶಾಕ್ ಆಗಿದೆ. ಏನಂದರೆ CP Yogeshwar ಅವರ ಈ ನಿರ್ಧಾರ, ನಾನು ತಟಸ್ಥವಾಗಿರ್ತೀನಿ, ಯಾರು JDS ಪಕ್ಷದ ಅಭ್ಯರ್ಥಿ ಆಗಿರ್ತಾರೆ ಅವರಿಗೂ ಕೂಡ ನಾನು ಬೆಂಬಲವನ್ನು ಕೊಡ್ತೀನಿ, ಅವರ ಪರವಾಗಿ ಒಂದು ಚುನಾವಣೆಯಲ್ಲಿ ಕೆಲಸ ಮಾಡ್ತೀನಿ ಅಂತ ಏನು ಹೇಳಿದ್ದಾರೆ. ಈ ಒಂದು ಸುದ್ದಿ ಕಾಂಗ್ರೆಸ್ನವರಿಗೆ ಒಂದು ದೊಡ್ಡ ಶಾಕ್ ಕೊಟ್ಟಿದೆ. ಅದಕ್ಕಾಗಿ ಇಲ್ಲಿ JDS ಪಕ್ಷದಿಂದ ಅಭ್ಯರ್ಥಿ ಕಣಕ್ಕಿಳಿಯೋದು ಒಂದು ಅಂತಿಮ ಘಟ್ಟಕ್ಕೆ ಬಂದಿದೆ. ಈಗ ಅಧಿಕೃತವಾದ ಘೋಷಣೆ ಕುಮಾರಸ್ವಾಮಿಯವರು ಮಾಡಬೇಕು. ಏನು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ನಿಲ್ಲಿಸ್ತಾರೆ, ಏನು ಅನಿತಾ ಕುಮಾರಸ್ವಾಮಿ ಅವರಿಗೆ ಅಭ್ಯರ್ಥಿ ಮಾಡ್ತಾರೆ, ಏನು ಅಲ್ಲಿನ ಒಂದು ಏನು ಬಹಳ ದಿವಸದಿಂದ ಒಂದು ಟಿಕೆಟ್ಗಾಗಿ ಪ್ರಯತ್ನ ನಡೆಸ್ತಾ ಇದ್ದಾರೆ ಅಲ್ಲಿನ ಒಂದು ನಿರ್ದೇಶಕರಾಗಿರ್ತಕ್ಕಂಥ ಒಂದು ತಾಲೂಕಾ ಅಧ್ಯಕ್ಷರಾಗಿರ್ತಕ್ಕಂಥ JDSನ ಲೀಡರ್ ಜಯಮುತ್ತು ಅವರು ಏನು ಅವರು ಕಣಕ್ಕಿಳಿತಾರ ಅನ್ನೋದನ್ನು ಈಗ ಒಂದು ಅಧಿಕೃತ ಘೋಷಣೆ ಮಾತ್ರ ಬಾಕಿ ಇದೆ. ಇಲ್ಲಿ CP Yogeshwar ಅವರು ತಮ್ಮ ಒಂದು ಅಂತಿಮ ನಿರ್ಧಾರಕ್ಕೆ, ಮಹತ್ವದ ನಿರ್ಧಾರಕ್ಕೆ ಬಂದಿರತಕ್ಕಂಥ ಲಕ್ಷಣಗಳು ಕಾಣಿಸ್ತಾ ಇದ್ದಾವೆ. ಕಾಂಗ್ರೆಸ್ ಪಕ್ಷ ಈಗ ಮುಂದೆ ಯಾವ ಒಂದು ನಿರ್ಧಾರಕ್ಕೆ ಬರುತ್ತೆ, ಅಲ್ಲಿ ನಾನೇ ಅಭ್ಯರ್ಥಿ ಅಂತ ಹೇಳ್ಕೊಂತ ಓಡಾಡ್ತಾ ಇದ್ದಾರೆ DK Shivakumar ಅವರು. ಯಾರೇ ನಿಂತರೂ ನಾನೇ ಅಭ್ಯರ್ಥಿ, ನಾನೇ ಅಭ್ಯರ್ಥಿ ಅಂತ ತಿಳಿದು ನಮಗೆ ಮತವನ್ನು ಹಾಕಬೇಕಂತ ಅವರು ಹೇಳ್ತಾ ಆ ಒಂದು ಚನ್ನಪಟ್ಟಣ ಈ ಒಂದು ಕ್ಷೇತ್ರದಲ್ಲಿ ಹಳ್ಳಿ ಹಳ್ಳಿಗೂ ಒಂದು ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂಥೇಳಿ ನಿನ್ನೆ CP Yogeshwar ಅವರು ಹೇಳಿದ್ದಾರೆ. ವೀಕ್ಷಕರೇ, ತಮ್ಮ ಅಭಿಪ್ರಾಯದ ಪ್ರಕಾರ ಇಲ್ಲಿ JDSನಿಂದ ಯಾರು ಅಭ್ಯರ್ಥಿ ಆಗಬೇಕು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಒಂದು ವಿಡಿಯೋಗೆ ಇಷ್ಟ ಆದರೆ ಲೈಕ್ ಮಾಡಿ ವೀಕ್ಷಕರೇ. ಮತ್ತು ಹೀಗೆ ಉಪಯುಕ್ತ ಮಾಹಿತಿಗಳು ಈ ಒಂದು ಆಶೀಶ್ ಕೆ ಪಾಟೀಲ್ ಚಾನಲ್ನಲ್ಲಿ ಬರ್ತಾ ಇರ್ತವೆ. ತಾವು ಇಲ್ಲಿವರೆಗೂ ಏನಾದರೂ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ವೀಕ್ಷಕರೇ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಹೀಗೆ ಉಪಯುಕ್ತ ಮಾಹಿತಿಗಳು ತಮಗಾಗಿ ತರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ಶುಭವಾಗಲಿ. ನಮಸ್ಕಾರ.